ಕಲ್ಯಾಣ ಕರ್ನಾಟಕಕ್ಕೆ 370 ಜೆ ಕಲಂನಿಂದಾಗಿ ಹೆಚ್ಚಿನ ಅನುದಾನ ಸಿಗುತ್ತದೆ. ಕಿತ್ತೂರ ಕರ್ನಾಟಕಕ್ಕೆ ಕನಿಷ್ಠ 10,000 ಕೋಟಿ ವಿಶೇಷ ಅನುದಾನ ಬಿಡುಗಡೆಗೆ ಈ ಚಳಿಗಾಲದ ಅಧಿವೇಶನದಲ್ಲಿ ಘೋಷಣೆಯಾಗಬೇಕು ಎನ್ನುವ ಬೇಡಿಕೆ ಕೇಳಿ ಬಂದಿದೆ. ಈ ವರ್ಷ ಅತಿ ಹೆಚ್ಚು ಮಳೆ ಎದುರಿಸಿದ್ದು ಕಿತ್ತೂರು ಹಾಗೂ ಕಲ್ಯಾಣ ಕರ್ನಾಟಕ. ಲಕ್ಷಗಟ್ಟಲೆ ಹೆಕ್ಟೇರ್ ಪ್ರದೇಶದ ಬೆಳೆ ನೀರು ಪಾಲಾಗಿದೆ. ಬೆಳೆ ಹಾನಿ, ಮಳೆ ಹಾನಿಗೆ ಪೂರ್ಣ ಪ್ರಮಾಣದಲ್ಲಿ ಪರಿಹಾರ ಈವರೆಗೆ ದೊರಕಿಲ್ಲ. ಬಿಎಸ್ ಯಡಿಯೂರಪ್ಪ ಸರ್ಕಾರ ಮಾಡಿದಂತೆ ಮನೆ ಕಳೆದುಕೊಂಡವರಿಗೆ 5 ಲಕ್ಷವರೆಗೆ ಪರಿಹಾರ ಸಿಗುವಂತಾಗಬೇಕು. ಬೆಳೆ ಹಾನಿಗೂ ಹೆಚ್ಚಿನ ಪರಿಹಾರ ಕೊಡಬೇಕು ಎಂಬುದು ಸಂತ್ರಸ್ತರ ಆಗ್ರಹವಾಗಿದೆ. ಮಳೆಯಿಂದಾಗಿ ಮೆಕ್ಕೆಜೋಳದ ಬೆಳೆ ಭರಪೂರ ಬಂದಿದೆ.
ಅಂದ್ರ ಅದೇನ್ರ ನಿಮ್ ಕಡೆ ಫೋರ್ವರ್ಡ್ ಐತಿ, ಚಲೋ ಇದ್ದು ನೀವು ಇದ್ದಿದ್ದು.
ಹಂಗಿಲ್ರಿ, ಅವ್ರ ಚೀಲಾ ತಂದಿರ್ತಾರ.
ಒಂದ್ ಸಿಂಗಲ್ ತೆಗೆದು ಓಪನ್ ಈಗ ಹೆಂಗ್ರಿ, ಹೆಂಗ್ ಕೆಜಿ? ಹೆಂಗ್ ಕ್ವಿಂಟಲ್?
ಟೆಂಡರ್ ಬಂದ್ಮೇಲೆ.
ಇನ್ನೂ ಟೆಂಡರ್ ಬಂದಿಲ್ಲ.
5 ರೂಪಾಯಿ ಲೀಟರ್ ಹಿಡ್ಕೊಂಡು 10 ರೂಪಾಯಿ ಲಾಸ್ಟ್ ನೋಡ್ರಿ ಈಗ ಕೆಜಿಗೆ. ಒಬ್ಬವನು ಗಡಸಾಯಿ ಮಾತಾಡವ ನಾ ನೋಡ್ರಿ, ಒಟ್ಟ ಲಾಸ್ ಇಲ್ಲ ಯಾವ ಇಲ್ಲ.
ಭಾಳ ಲಾಸ್ ಅಲ್ರಿ ಮತ್ತೆ. ಹತ್ತಂದ್ರ ಏನು ಇದೇ ಇಲ್ಲ.
ಇಷ್ಟು ವರ್ಷ ಕರೆಕ್ಟ್ ಆಗಿ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂತೆ.
ದಬಾಯಿಸಿದ್ರು ಬಿಡ್ರಿ, ಉದ್ಯೋಗ ಬೇಡ.
ರೈತ ಬ್ಯಾರೆದಕ್ಕಾದ್ರ ಸ್ಟೇಟ್ಮೆಂಟ್ ಕೊಡಕ್ ಬರ್ತಾರ. ರೈತರ ಬಾಳೆ ಹಾಳಾಗಿತ್ತು, ಯಾವ ಸ್ಟೇಟ್ಮೆಂಟ್ ಕೊಡಕ್ ಬರ್ತಾರ. ಭಾಳ ಹುಷಾರಾಗಿಪ್ಪ, ನಾ ನಿಮ್ ಪರವಾಗಿರ್ತೇನೆ ಅಂತೇಳಿ ಯಾವ ಗೊತ್ತಿಲ್ಲ ಹೇಳಕ್. 30,000 ಮ್ಯಾಗ ಖರ್ಚಾಗೈತಿ, 3,000 ರೂಪಾಯಿ ಲಾಭ ಇಲ್ಲ.
ಎಕರೆಗೆ 30,000 ರೂಪಾಯಿ.
30,000 ರೂಪಾಯಿ ಖರ್ಚಾಗೈತಿ ಎಕ್ರೆಕ.
ಹಾಂ ರೀ.
ಅದಕ್ಕೆ 3,000 ರೂಪಾಯಿ ಬರಂಗಿಲ್ಲ ಎಕ್ರೆಕ. ಮಾರಿದ್ರ 3,000 ರೂಪಾಯಿ ಆಗಿಲ್ರಿ.
3,000 ರೂಪಾಯಿನೂ ಇಲ್ಲ ಈಗ.
ಒಬ್ಬೊಬ್ಬರ ಅಲ್ಲೇ ಖರ್ಚ 30,000 ರೀ ಸರ್. ನಮ್ಮ ಈ ಲಾಭ ಬೇಡ, 30,000 ಹೊಳ್ಳಿ ಬರಕ ಬೇಡ, 5,000 ರೂಪಾಯಿ ಬರೋಲ್ಲ.
ಹಾಕಿದ ರೊಕ್ಕನೂ ಬರವಲ್ದು.
ಖರ್ಚು ಮೈ ಮ್ಯಾಗ ನೋಡ್ರಿ 30,000 ರೈತಗ.
ಆದರೆ ಮಾರುಕಟ್ಟೆಯಲ್ಲಿ ದರವೇ ಇಲ್ಲ. ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯುವಂತೆ ರೈತಾಪಿ ವರ್ಗ ಆಗ್ರಹಿಸಿದ್ದಾರೆ. ಕೇಂದ್ರ ಸರ್ಕಾರ ರಾಜ್ಯವೇ ಖರೀದಿ ಕೇಂದ್ರ ತೆರೆದು ಖರೀದಿಸಲಿ ಎಂದು ಸ್ಪಷ್ಟಪಡಿಸಿದೆ. ಹಾವೇರಿ, ಗದಗ, ಲಕ್ಷ್ಮೇಶ್ವರ, ಧಾರವಾಡ, ನವಲಗುಂದದಲ್ಲಿ ರೈತರು ಬೃಹತ್ ಹೋರಾಟ ನಡೆಸುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಹೀಗಾಗಿ ಕೆಲವೆಡೆ ಸರ್ಕಾರ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಿ ನೋಂದಣಿ ಪ್ರಾರಂಭಿಸಿದೆ. ಇದನ್ನು ರಾಜ್ಯಾದ್ಯಂತ ವಿತರಿಸಬೇಕೆಂದು ರೈತರು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನು ಇದರೊಂದಿಗೆ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಸರ್ಕಾರ ಇತ್ಯರ್ಥಪಡಿಸಬೇಕಾಗಿದೆ. ಆಲಮಟ್ಟಿ ಜಲಾಶಯದ ಎತ್ತರ ಹೆಚ್ಚಿಸುವುದು, ತುಂಗಭದ್ರಾ ಜಲಾಶಯಕ್ಕೆ ಸಮಾನಾಂತರ ಅಣೆಕಟ್ಟೆ ನಿರ್ಮಿಸುವ ಕುರಿತು ಈ ಹಿಂದೆ ಬಹಳಷ್ಟು ವರ್ಷಗಳಿಂದ ಚರ್ಚೆಗಳಾಗ್ತಾ ಇದೆ ಹೊರತು ನಿರ್ಣಯಕ್ಕೆ ಬರುತ್ತಿಲ್ಲ.
ಈ ಒಂದು ಮಹದಾಯಿ ಯೋಜನೆ ಮಹದಾಯಿಯನ್ನು ರೈತರ ಹೋರಾಟಕ್ಕೆ.
ಬೆಂಗಳೂರು ಬಳಿಕ ಹುಬ್ಬಳ್ಳಿ, ಧಾರವಾಡ ಬೃಹತ್ ನಗರವಾಗಿದ್ದರೂ ಅಭಿವೃದ್ಧಿ ಗೌಣವಾಗಿದೆ. ಡಾಂಬರು ಕಾಣದ ರಸ್ತೆ, ಮಳೆ ಬಂದರೆ ಕೆಸರು, ಮಳೆ ಬಂದರೆ ಧೂಳಿನಿಂದ ಕಂಗೆಡುವಂತ ನಗರಕ್ಕೆ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕಾಗಿದೆ. ಹಲವು ವರ್ಷಗಳಿಂದ ಹುಬ್ಬಳ್ಳಿಯಲ್ಲಿ ನಡೆಯುತ್ತಿರುವ ಫ್ಲೈಓವರ್ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದ್ದು ವೇಗವನ್ನ ನೀಡಬೇಕಿದೆ. ನಿರಂತರ ನೀರು, ರಸ್ತೆ, ನೀರಾವರಿ ಹೀಗೆ ಈ ಭಾಗದ ಸಮಸ್ಯೆಗಳಿಗೆ ಅಧಿವೇಶನ ಕಿವಿಯಾಗಬೇಕು, ಪರಿಹಾರವೂ ಸಿಗುವಂತಾಗಬೇಕು. ಈ ಮೂಲಕ ಪ್ರತ್ಯಕ್ಷ ರಾಜ್ಯದ ಕೂಗನ್ನ ತಣ್ಣಗಾಗಿಸಬೇಕು ಎಂಬುದು ಈ ಭಾಗದ ಜನರ ಆಗ್ರಹವಾಗಿದೆ.
Sangamesha Sattigeri, Karnataka TV, Hubballi.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.